ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Umesh Dinesh 8648. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದುಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನನ್ನು ನೋಡಿದರೆ ಗುರುಲಕ್ಷ್ಮಿಯ ಯೋಜನೆಯ ಬಗ್ಗೆ ಆಗಿರುತ್ತದೆ. ಇನ್ನೇನು ದೀಪಾವಳಿ ಹಬ್ಬ ಹತ್ತಿರ ಬರುತ್ತಿದೆ. ಉಮೇಶ್ 23ನೇ ಕಂತಿನ ಹಣ ದೀಪಾವಳಿಗೆ ಬರುತ್ತಾ ಅಂತ ಕೇಳಿದರೆ ಸಾಕಷ್ಟು ಜನಕ್ಕೆ ಅನುಮಾನ ಇರುತ್ತದೆ. ಇನ್ನೇನು ಉಮೇಶ್ ದೀಪಾವಳಿ 22ನೇ ಕಂತಿನ ಹಣನೇ ಬಂದಿಲ್ಲ, ಆದರೆ ನೀವು 23ನೇ ಹಣದ ಬಗ್ಗೆ ಮಾತಾಡ್ತಿರಲ್ಲ. ನಿನ್ನೆ ನಡೆದಂತಹ ಹಾಸನದಲ್ಲಿ ಹಾಸನಾಂಬೆ ಜಾತ್ರಾ ಮಹೋತ್ಸವಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದಿದ್ದರು. ಪ್ರೆಸ್ ರಿಪೋರ್ಟರು ಗೃಹಲಕ್ಷ್ಮಿ ಹಣದ ಬಗ್ಗೆ ಮಾಹಿತಿ ಕೇಳಿದಾಗ ಹಾಗಾದರೆ ಏನು ಉತ್ತರ ಕೊಟ್ಟಿರ್ಬೋದು? 22ನೇ ಕಂತಿನ ಹಣ ಯಾವಾಗ ಬರುತ್ತದೆ ಹಾಗೂ ಮತ್ತೆ 23ನೇ ಕಂತಿನ ಹಣ ಇನ್ನೂ ಯಾರಿಗೂ ಯಾರಿಗೂ ಬಂದಿಲ್ಲ, ಮತ್ತು 22ನೇ ಕಂತಿನ ಹಣ ಅವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಕೇಳಿದಾಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗಾದರೆ ಏನಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಎಲ್ಲದನ್ನು ಡಿಸ್ಕಸ್ ಮಾಡೋಣ ಬನ್ನಿ. ಗೃಹಲಕ್ಷ್ಮಿಯ ಯೋಜನೆಯ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡುತ್ತಿದ್ದವರು ಅಥವಾ ಹೊಸದಾಗಿ ನೋಡುತ್ತಿದ್ದವರು ಅಂಥವ್ರು ಇದ್ದರೆ Umesh Dinesh 8648ಕ್ಕೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈಗೆಲ್ಲ ಸಬ್ಸ್ಕ್ರೈಬ್ ಆಗಿ ಮಾಡಿರೋ ಎಲ್ಲರಿಗೂ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೆಂದು ಹೇಳುತ್ತಿದ್ದಾರೆ ಅಂದರೆ, ದೀಪಾವಳಿ ಹಬ್ಬಕ್ಕೆ ಒಂದು ದಿನ ಅಥವಾ 2 ದಿನ ಇರುವ ಮುಂಚೆ 2,000 ಹಣ ಬಿಡುಗಡೆ ಮಾಡುತ್ತೀವಿ. ನಿನ್ನೆ ನಡೆದಂಥ ಹಾಸನದಲ್ಲಿ ಜಾತ್ರಾ ಮಹೋತ್ಸವದ ದೂರದರ್ಶನದಲ್ಲಿ ಅಂದರೆ ಪ್ರೆಸ್ ರಿಪೋರ್ಟರ್ ಮುಂದೆ ಹೇಳಿದಂತಹ ಮಾತು ಎಷ್ಟರ ಮಟ್ಟಿಗೆ ಉಳಿಸಿಕೊಳ್ತಾರೆ ಅಂತ ನೋಡೋಣ. ಅಲ್ಲಿಯವರೆಗೂ ಕಾದು ನೋಡಿದರೆ ಮಾತ್ರ ಗೊತ್ತಾಗುತ್ತದೆ. ಈ ಥರ ಮಾತುಗಳು ತುಂಬ ಸಲ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಈಗ ಎಲ್ಲ ರೀಸೆಂಟಾಗಿ 4 ಈಗ ರೀಸೆಂಟಾಗಿ 4/10/2025 22ನೇ ಕಂತಿನ ಹಣ ಹಾಕಿದ್ರು. ಇನ್ನೂ ಕೆಲವರಿಗೆ ಬಂದಿಲ್ಲ. ಈ ಸಲ ದೀಪಾವಳಿಗೆ ಮಹಿಳೆಯರಿಗೆ ಬರುತ್ತೆ. ಹಾಗಾದರೆ ಎಷ್ಟು ಜನಕ್ಕೆ ಎಷ್ಟನೇ ಕಂತಿನ ಹಣ ಬರುತ್ತೆ ಅಂತ ಕೇಳಿದರೆ, 23ನೇ ಕಂತಿನ ಹಣ 2,000 ರೂಪಾಯಿ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಹಣ ಬಂದಾಗಲೇ ಗೊತ್ತಾಗುತ್ತೆ ಅಂತ ಅರ್ಥ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಏನು ಹೇಳಿದ್ದಾರೋ ಅದನ್ನೇ ನಾನು ಹೇಳಿದ್ದೇನೆ. ಹಾಗಾದರೆ ಲೇಟೆಸ್ಟ್ ಆಗಿ 23ನೇ ಕಂತಿನ ಹಣದ ಬಗ್ಗೆ ಗೊತ್ತಾಯಿತು ಅಂದುಕೊಳ್ತಾ, ಇನ್ನೂ ಎಷ್ಟು ಜನಕ್ಕೆ 22ನೇ ಕಂತಿನ ಹಣನೇ ಬಂದಿಲ್ಲ. ಹಾಗಾದರೆ ಇನ್ನೂ 60% ಜನಕ್ಕೆ 22ನೇ ಕಂತಿನ ಹಣ ಬಂದಿಲ್ಲ. ಆದರೆ ಮೂರನೇ ಹಂತದಲ್ಲಿ ಕೊಡುತ್ತೇವೆ ಅಂತ ಹೇಳುತ್ತಾರೆ. ಅದು ಯಾವಾಗ ಬರುತ್ತೆ ಅಂತ ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ಮೇಡಮ್ ಏನು ಹೇಳುತ್ತಾರೆ ಅಂದರೆ, 3 ದಿನದ ಹಿಂದೆಯೇ ಬಿಡುಗಡೆ ಮಾಡುತ್ತೇವೆ ಅಂತ ಹೇಳಿದ್ರು. ಈ ಮಾತು ನಿನ್ನೆ ಅಥವಾ ಇವತ್ತು 22ನೇ ಕಂತಿನ ಹಣ ಬಂದಿದೆ ಅನ್ನೋರು ಕಮೆಂಟ್ ಮಾಡಿ. ಬರದೇ ಇದ್ದವರು ಇದ್ದಾರೆ, ಅಂಥವರು ಕಮೆಂಟ್ ಮಾಡಿ. ಇನ್ನೂ ಎಷ್ಟು ಜನಕ್ಕೆ ಬಂದಿಲ್ಲ 22ನೇ ಕಂತಿನ ಹಣ ಅನ್ನೋರು ಇದ್ದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಯಾಕಂದರೆ ಸೋಮವಾರದಿಂದ ದೀಪಾವಳಿ ಪ್ರಾರಂಭ. ಇನ್ನು 2 ದಿನಗಳಲ್ಲಿ 22ನೇ ಕಂತಿನ ಹಣ ಬಿಡುಗಡೆ ಮಾಡುತ್ತೇವೆ. ಆಕಸ್ಮಿಕವಾಗಿ ಆ 2 ದಿನಗಳಲ್ಲಿ ಬಾರದೆ ಹೋದರೆ 22, 23 ದೀಪಾವಳಿ ಹಬ್ಬದ ಸಮಯದಲ್ಲಿ ಕೊಡುತ್ತೇವೆ ಅಂತ ಒಟ್ಟಿಗೆ 4,000 ಹಣ ಜಮಾ ಆಗುತ್ತದೆ ನಿಮ್ಮ ಖಾತೆಗೆ. ಇವತ್ತಿನ ಲೇಟೆಸ್ಟ್ ಸುದ್ದಿ ಮಾಹಿತಿ ಇದಾಗಿದೆ. ನಮಸ್ಕಾರಗಳು.